ನೋಡಿ, ಒಗ್ಗರಣೆ ಕೂಡ ರೆಡಿಯಾಗಿದೆ. ಹಾಕಿ ಹಾಕ್ಕೊಳ್ಳೋಣ ಇದಕ್ಕೆ. ಬರೀ ಜೀರಿಗೆ ಒಗ್ಗರಣೆ ಕೊಟ್ಟಿದ್ದೀನಿ ನೋಡಿ, ಟೇಸ್ಟಾಗಿರುತ್ತೆ ಅಂತ. ನಮ್ಮ ಸಪ್ಪೆಸರು ರೆಡಿ ಆಯಿತು. ಎಷ್ಟು ನಿಮಗೆ ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಮಾಡ್ಕೊಳ್ಬೋದು. ಇಷ್ಟು ನನ್ನ ಮನೇಲಿ ಅಂತಂದರೆ ಇಷ್ಟು ನಾನು ತೆಳ್ಳಗೆ ಮಾಡ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇವತ್ತು ಕೂಡ ಒಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೀನಿ. ಇವತ್ತೇನೆಂದರೆ ಅಲಸಂದೆ ಕಾಳನ್ನು ಉಪಯೋಗಿಸ್ಕೊಂಡು ಸಪ್ಪೆಸರನ್ನು ಮಾಡ್ತಾಯಿದ್ದೀನಿ. ಕೆಲವರು ಉಪ್ಪೆಸರು ಕೂಡ ಮಾಡ್ತಾರೆ, ಅದನ್ನು ಖಾರನ ಅರೆದ್ಬಿಟ್ಟು ಮಾಡ್ತಾರೆ. ನಾನು ಸಪ್ಪೆಸರನ್ನ ಎರಡು ಥರ ಮಾಡ್ತೀನಿ. ಒಂದು ರುಬ್ಬ ಮಾಡುವಂಥದ್ದು, ಇನ್ನೊಂದು ರುಬ್ಬಲ್ಲ, ಕೈನಲ್ಲೇ ಕಲಸೋವಂಥದ್ದು. ಆದರೆ ಇವತ್ತು ನಾನು ರುಬ್ಬಿ ಮಾಡುವಂತಹ ಒಂದು ಸಪ್ಪೆಸರನ್ನು ಮಾಡ್ತಾಯಿದ್ದೀನಿ. ಅಲಸಂದೆ ಕಾಳನ್ನ ಬೇಯಿಸ್ಕೊಂಡು ಅದನ್ನು ರುಬ್ಬಿಟ್ಟು ಹೇಗೆ ಮಾಡೋದು ಅಂತೇಳಿ ನಾನು ತೋರಿಸ್ತೀನಿ. ಇದಕ್ಕೆ ಟೊಮೆಟೊ ಮತ್ತು ಖಾರದ ಪುಡಿ ಯಾವುದರ ಒಂದು ಅವಶ್ಯಕತೆ ಕೂಡ ಇಲ್ಲ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಇದ್ದರೆ ಸಾಕು, ರುಚಿಯಾದ ಒಂದು ಸಾಂಬಾರಾಗುತ್ತೆ. ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಅಷ್ಟೇ ಅಲ್ಲ, ಕಾಳು ನಮ್ಮ ಶರೀರಕ್ಕೆ ಒಳ್ಳೆಯದಾಗಿದ್ದರಿಂದ ಈ ಥರ ಎಲ್ಲ ಮಾಡಿಕೊಂಡು ತಿನ್ನೋದ್ರಿಂದ ಪ್ರೋಟೀನ್ ಸಪ್ಲಿಮೆಂಟ್ ಕೂಡ ನಮಗೆ ಸಿಗುತ್ತೆ. ಬನ್ನಿ, ಅಲಸಂದೆ ಕಾಳು ಸಪ್ಪೆಸರನ್ನ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಅಲಸಂದೆ ಕಾಳು ಸಪ್ಪೆಸರು ಮಾಡೋದಕ್ಕೆ ನಾನು ಅರ್ಧ ಗ್ಲಾಸ್ ಆಗುವಷ್ಟು ನಾನು ಅಲಸಂದೆ ಕಾಳನ್ನ ತಗೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ಇದನ್ನು ಕಾಳುಗಳನ್ನೆಲ್ಲ ನಾವು ಒಂದು 3 ಸಲ 4 ಸಲ ತೊಳ್ಕೊಬೇಕು ಚೆನ್ನಾಗಿ ಈ ಥರ. ಏಕೆಂದರೆ ಕಾಳು ಮೇಲೆಲ್ಲ ಧೂಳಿರುತ್ತಲ್ವ, ಅದರಿಂದ ಈ ಥರ ನಾವು ಚೆನ್ನಾಗಿ ತೊಳ್ಕೊಳ್ಬೇಕು. ಈಗ ನಾನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಒಳಗಡೆಗೆ ಈ ತೊಳೆದಿರೋಂಥ ಕಾಳುಗಳನ್ನೆಲ್ಲ ಹಾಕ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಒಂದು 2.5 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅದು ರಸ ಬಿಟ್ಕೊಳ್ಳಿ ಅಂತೇಳಿ. ಈಗ ನೋಡಿ, ಇದಕ್ಕೆ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಬೆಂದ್ಕೊಳ್ಳುತ್ತೆ ಚೆನ್ನಾಗಿ ಕಾಳು ಜೊತೆಯಲ್ಲಿ, ಆಮೇಲಿಂದ ಕಲಿಸ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಬೇಯಲಿ ಅಂತ ಹೇಳಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ರೆ ಸಾಕು, ಕಾಳುಗಳು ಚೆನ್ನಾಗಿ ಬೇಯುತ್ತೆ. ಈಗ ಉಪ್ಪು ಕೂಡ ಹಾಕ್ಕೊಳ್ತೀನಿ ಸ್ವಲ್ಪ. ನೋಡಿ ಎಷ್ಟು ಹಾಕ್ಕೊಳ್ತಾ ಇದ್ದೀನಿ ಅಂತ, ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಇಷ್ಟು ಹಾಕಿದ್ರೆ ಸಾಕು.
ಈಗ ಕುಕ್ಕರ್ ಮುಚ್ಚಳನ ಮುಚ್ಚಿ ನಾನು ಒಂದು 4 ಸಲ ವಿಷಲ್ನ ಹಾಕ್ಕೊಳ್ತೀನಿ. ಒಂದು ಸಲ ನೋಡ್ತೀನಿ, ಆಗಿಲ್ಲ ಅಂದರೆ 4 ಸಲ ಹಾಕ್ಕೊಳ್ತೀನಿ. 4 ಸಲ ಆದರೆ ಚೆನ್ನಾಗಿ ಬೆಂದಿರುತ್ತೆ ಕಾಳು. ಪಲ್ಯ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಕಾಳು ಚೆನ್ನಾಗಿ ಬೆಂದಿದೆ. ನೋಡಿ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಬೆಂದಿದೆ ನೋಡಿ. ಈಗ ನಾನು ಇದನ್ನೆಲ್ಲ ಒಂದು ಕಡೆಗೆ ತೆಕ್ಕೊಳ್ತೀನಿ. ನೋಡಿ, ಇದಕ್ಕೆ ನಾನು ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ, ಒಂದು 6-7 ಮೆಣಸು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದನ್ನು ಬಿಸಿ ಮಾಡ್ಕೋಬೇಕಷ್ಟೇ, ಜಾಸ್ತಿ ಏನು ಉರಿಯೋದು ಬೇಡ. ಅಷ್ಟೇ ಇಲ್ಲ, ಇದನ್ನು ಜಾಸ್ತಿ ಕೂಡ ಹಾಕ್ಕೊಳ್ಬಾರ್ದು. ಇವಾಗ ನೋಡಿ, ನಾನು ಇದಕ್ಕೆಲ್ಲ ಏನೇನು ಹಾಕ್ಕೊಳ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಈಗ ಹುರ್ಕೊಂಡಲ್ಲ ಅದನ್ನು ಹಾಕ್ಕೊಳ್ತೀನಿ. ಇದು ಜಾಸ್ತಿ ಆದರೆ ಏನಾಗುತ್ತೆ ಅಂದರೆ ಇದ್ರದ್ದೇ ಘಮ ಬರ್ತಾ ಇರುತ್ತೆ. ಆವಾಗ ಈ ಸಪ್ಪೆಸರು ಮಾಡ್ಕೊಳ್ತೀವಲ್ಲ, ಅದ್ರದ್ದು ಟೇಸ್ಟ್ ಇರಲ್ಲ. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹುಣಸೆಹಣ್ಣು ನೋಡಿ ನೆನೆಸಿಟ್ಕೊಂಡಿದ್ದೀನಿ, ಇಷ್ಟು ಹಾಕ್ಕೊಳ್ತೀನಿ. ರಸ ಬೇಕಾದರೂ ತೆಗೆದು ಹಾಕ್ಕೊಳ್ಬೋದು. ಈಗ ನೋಡಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿನ ನಾನು ಬೇಯೋದಕ್ಕೆ ಹಾಕ್ಕೊಂಡ್ಬಿಟ್ಟಿದ್ದೆ ಕಾಳು ಜೊತೆಗೆ. ಇವಾಗ ನೋಡಿ ಇಲ್ಲಿ ಕಾಳು ಬೇಯಿಸಿಟ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ಸ್ವಲ್ಪ ಕಾಳನ್ನು ರುಬ್ಬಕ್ಕೆ ಹಾಕ್ಕೊಳ್ತೀನಿ. ರುಬ್ದೇನೂ ಮಾಡ್ಬೋದು, ಅದು ಕೂಡ ಒಂದಿನ ತೋರಿಸ್ತೀನಿ. ನೋಡಿ, ಇದನ್ನು ಇವಾಗ ನಾನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪೇನು ಹಾಕೋದು ಬೇಡ, ಏಕೆಂದರೆ ಕಾಳು ಬೇಯೋವಾಗಲೇ ನಾನು ಉಪ್ಪು ಹಾಕಿದ್ದೆ. ನೋಡಿ, ಇಷ್ಟು ಕಾಳನ್ನು ಕೂಡ ನಾನು ರುಬ್ಕೊಳ್ಳೋಣ ಇವಾಗ. ನೋಡಿ, ರುಬ್ಬಿದ್ದೀನಿ, ಈ ಥರ ಆಗಿದೆ. ಫುಲ್ಲು ನಾವು ನುಣ್ಣಗೆ ರುಬ್ಬಬೇಕು ಅಂತ ಏನಿಲ್ಲ. ಯಾರಾದರೂ ಮನೆಯಲ್ಲಿ ನುಣ್ಣಗಾಗಿಲ್ಲ, ಅದನ್ನು ತಿನ್ನಲ್ಲ ಅಂದರೆ ನುಣ್ಣಗೆ ರುಬ್ಕೊಳ್ಳಿ. ಇವಾಗ ಇದನ್ನು ನಾನು ಕಟ್ಟಿನೊಳಗಡೆಗೆ ಹಾಕ್ತೀನಿ. ನೋಡಿ, ಇವಾಗ ಇದನ್ನು ಕಟ್ಟಿನೊಳಗಡೆಗೆ ಹಾಕ್ಕೊಳ್ಳೋಣ. ಈ ಥರ ಒಂದು ಸಲ ಮಾಡಿ ಮಾತ್ರ ಜೀರಿಗೆ ಮೆಣಸು ಹಾಕುವಾಗ ಮಾತ್ರ ತುಂಬಾ ಕಡಿಮೆ ಹಾಕಿ. ನೋಡಿ, ಒಗ್ಗರಣೆ ಕೂಡ ರೆಡಿಯಾಗಿದೆ. ಓಕೆ, ಹಾಕ್ಕೊಳ್ಳೋಣ ಇದಕ್ಕೆ. ಬರೀ ಜೀರಿಗೆ ಒಗ್ಗರಣೆ ಕೊಟ್ಟಿದ್ದೀನಿ ನೋಡಿ, ಟೇಸ್ಟಾಗಿರುತ್ತೆ ಅಂತ. ನಮ್ಮ ಸಪ್ಪೆಸರು ರೆಡಿ ಆಯಿತು. ಎಷ್ಟು ನಿಮಗೆ ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಮಾಡ್ಕೊಳ್ಬೋದು. ಇಷ್ಟು ನನ್ನ ಮನೇಲಿ ಅಂತಂದರೆ ಇಷ್ಟು ನಾನು ತೆಳ್ಳಗೆ ಮಾಡ್ಕೊಳ್ತೀನಿ. ನೋಡಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಇದೆ ಕಾಳು, ಅಷ್ಟಕ್ಕೇ ಮಾಡ್ಕೊಳ್ಳೋಣ ಉಸ್ಲಿನ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ.
ಈಗ ಸ್ವಲ್ಪ ಸಾಸಿವೆ, ಜೀರಿಗೆ ಎಲ್ಲನೂ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಖಾರಕ್ಕೆ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತೀನಿ. ಹಾಗೆಯೇ ಸ್ವಲ್ಪ ಒಂದು ಕಪ್ಪಷ್ಟು ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಾಳುಗಳು ತುಂಬ ಒಳ್ಳೆಯದು, ಪ್ರೋಟೀನು ತುಂಬ ಇರೋದ್ರಿಂದ ಮಕ್ಕಳಿಗೆ ಕಾಳುಗಳನ್ನ ಮಾಡ್ಕೊಳ್ಳೋದು ತುಂಬಾ ಉತ್ತಮ. ಈಗ ಕಾಳಿತ್ತಲ್ಲ, ಅದನ್ನು ಹಾಕ್ಕೊಳ್ತೀನಿ. ನೋಡಿ, ಕಾಳನ್ನ ಜಾಸ್ತಿ ತಿಂತಾರೆ ಮನೇಲಿ ಎಲ್ಲರೂ ಅಂತಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ತಿಂತಾರೆ ಅಂದರೆ ಕಡಿಮೆ ಹಾಕ್ಕೊಳ್ಳಿ. ವೇಸ್ಟ್ ಮಾತ್ರ ಮಾಡಬಾರ್ದು ಅಷ್ಟೇ. ಯಾಕಂದರೆ ಕಾಳುಗಳಲ್ಲೇ ಶಕ್ತಿ ಇರೋದು, ತುಂಬ ಶಕ್ತಿ ಇರುತ್ತೆ ಕಾಳುಗಳನ್ನ. ನಾವು ತರಕಾರಿನ ಹೇಗೆ ಬಳಸ್ತೀವಿ, ಕಾಳು ಕೂಡ ಅದೇ ರೀತಿ ಬಳಸ್ಕೊಳ್ಬೇಕು. ನಮ್ಮನೇಲಿ ಸಾಂಬಾರು ಮಾಡಿದ್ರೆ ಹೆಚ್ಚು ಅದು ಖರ್ಚಾಗಲ್ಲ ಅಂತೇಳಿ ನಾನು ಈ ಥರ ಮಾಡ್ಕೊಂಬಿಡ್ತೀನಿ. ಆವಾಗ ಒಂದು ಟೈಮ್ಗೆ ಖರ್ಚಾಗ್ಬಿಡುತ್ತೆ ಇದು. ಇವಾಗ ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ ಇದಕ್ಕೆ. ಈಗ ಸ್ವಲ್ಪ ಕಾಯಿ ತುರಿಯನ್ನು ಕೂಡ ಹಾಕೊಳ್ಳೋಣ. ನಾನು ಒಂದೊಂದ್ಸಲ ಈ ಥರ ಮಾಡೋಕ್ಕೆ ಹೋಗಲ್ಲ, ಅದು ಉಪ್ಪು ಹಾಕಿರ್ತೀವಲ್ಲ ಹಾಗೆ ಕೊಟ್ಬಿಡ್ತೀನಿ ತಿನ್ನೋಕ್ಕೆ ಅಂತ, ಆವಾಗ ಬೇಜಾರು ಮಾಡ್ಕೊಳ್ತಾಳೆ ಅಂದ್ಬಿಟ್ಟು ಈ ಥರ ಮಾಡ್ಕೊಡ್ತೀನಿ. ಬಿಸಿ ಅನ್ನ ರೆಡಿಯಾಗಿದೆ. ಇದಕ್ಕೆ ಮುದ್ದೆ ಇದ್ದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಊಟ ತುಂಬಾ ರುಚಿ ಅಂತಂದರೆ ತುಂಬ ರುಚಿಯಾಗಿರುತ್ತೆ. ಆದರೆ ನಾನು ಮುದ್ದೆನ ಮಾಡಿಲ್ಲ. ಈಗ ಒಂದು ಕಪ್ಪು ಕಾಳನ್ನು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಉಪ್ಪಿನಕಾಯಿನ ಇಟ್ಕೊಳ್ತಾ ಇದ್ದೀನಿ. ಸಾರು ಬೇಕಾದರೆ ಈ ಕಪ್ಪಿಗೆ ಹಾಕಿ ಕೊಡ್ಬೋದು ಈ ಥರ.
ಮೇಲೆ ಬೇಕಾದರೂ ಹಾಕಿ ಕೊಡ್ಬೋದು. ಇದನ್ನು ಹಾಕ್ಕೊಂಡು ಬಡಿಸ್ಕೊಂಡು ಊಟ ಮಾಡ್ಬೋದು. ನೋಡಿ, ನಾನು ಕೂಡ ಊಟ ಮಾಡೋಕ್ಕೆ ಅಂತ ತಗೊಂಡೆ. ಅನ್ನ ಕಲಿಸ್ಬಿಟ್ಟು ಈಗ ಊಟ ಮಾಡಿದ್ರೆ ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ಅಷ್ಟು ಟೇಸ್ಟಾಗಿರುತ್ತೆ. ದಿನ ಬೇಕಾದರೆ ಇದನ್ನೇ ಮಾಡಿಕೊಡಿ ಅಂತಾರೆ ಮಕ್ಕಳುಗಳು, ಅಷ್ಟೊಂದು ಚೆನ್ನಾಗಿರುತ್ತೆ.
ನೋಡಿದ್ರಲ್ಲ ಇವತ್ತಿನ ಅಲಸಂದೆ ಕಾಳಿನ ಸಪ್ಪೆಸರು ಮತ್ತು ಅನ್ನ, ಉಸ್ಲಿ ಎಲ್ಲ ಇದೆ ಇವತ್ತು. ಈ ಥರ ಮಾಡಿ ಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಎನರ್ಜಿ ಬರುತ್ತೆ. ಕಾಳಲ್ಲಿ ತುಂಬ ಪ್ರೋಟೀನ್ ಇರುತ್ತೆ. ದಿನ ಒಂದೊಂದು ಕಾಳನ್ನು ಹಾಕಿ ಸಾಂಬಾರು ಮಾಡ್ಬೋದು. ತರಕಾರಿ ಇಲ್ಲ ಅಂತಂದಾಗ ನಾನು ಕಾಳನ್ನು ಬಳಸ್ಕೊಂಬಿಡ್ತೀನಿ. ತರಕಾರಿ ತರಬೇಕು ಅಂತ ಏನಿಲ್ಲ. ಅವಾಗ ತರಕಾರಿ ಈಸಿಯಾಗಿ ಸಿಗ್ತಾಯಿದೆ ಅಂದಾಗ ಈ ಕಾಳನ್ನು ಒಂದೊಂದು ಮಧ್ಯೆ ಮಧ್ಯೆ ಒಂದೊಂದು ದಿನ ಹಾಕಿರ್ತೀನಿ, ಸದಾ ಹಾಕಿರಲ್ಲ. ಇವತ್ತು ನಾನು ತರಕಾರಿ ತರೋದೇನು ಅಂತೇಳಿ ಕಾಳನ್ನೇ ಹಾಕಿ ಸಾಂಬಾರನ್ನು ಮಾಡಿದೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಎಷ್ಟು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ನನ್ನ ತುಂಬು ಹೃದಯದ ಧನ್ಯವಾದಗಳು.